Hi everyone, welcome back to my channel. ಇವತ್ತು ನಾನು vlog ಮಾಡ್ತಾಯಿದ್ದೀನಿ. ಇದು ಊರಿನ vlog ಆಗಿರುತ್ತೆ. ಟೈಮ್ ಇವಾಗ ಮಾರ್ನಿಂಗ್ 7:30 ಆಗಿತ್ತು. ಎಲ್ಲರೂ ಬೇಗನೆ ಹೊರಟಿದ್ವಿ. ಯಾಕೆ ಅಂದರೆ ದೇವಸ್ಥಾನ ಸ್ವಲ್ಪ ದೂರ ಇರೋದ್ರಿಂದ ನಾವು ಇಲ್ಲಿಂದ ಹೋಗೋಕ್ಕೆ ಒಂದು 2 ಅವರ್ಸ್ ಬೇಕಾಗುತ್ತೆ ಅಲ್ಲಿಗೆ. ನೋಡ್ಬೋದು ನೀವು, ಎಲ್ಲಿ ನೋಡಿದ್ರೂ ಸಹ ಬರೀ ಗಿಡ ಮರ ಇದೇ ಕಾಣಿಸುತ್ತೆ. ಬಟ್ ಸಿಟೀಲಿ ಹೀಗಿರೋದಿಲ್ಲ. ಬ್ಯಾಂಗ್ಳೂರಲ್ಲಿ ನೀವು ಎಲ್ಲಿ ನೋಡಿದ್ರೂ ಸಹ ಮನೆ, ಬಿಲ್ಡಿಂಗ್, ಅಪಾರ್ಟ್ಮೆಂಟ್ಸ್ ಇದೇ ಕಾಣಿಸುತ್ತೆ. ಸೊ ನಮ್ಗೆ ಇಲ್ಲಿ ಸಿಗೋವಂತಹ ಒಂದು ನೆಮ್ಮದಿ ಮತ್ತು ಫ್ರೆಶ್ ಏರು ನಮಗೆ ಸಿಟೀಲಿ ಸಿಗೋದಿಲ್ಲ. ಓಕೆ, ನೆಕ್ಸ್ಟ್ ಇವಾಗ ನಮ್ಮ ಅಪ್ಪಾಜಿ ಮತ್ತು ಅವ್ರ ಫ್ರೆಂಡು ಈ ಸೀಟ್ನ, ಹೋಮಿನಿಲಿರೋ ಸೀಟ್ನ ಕಟ್ತಾ ಇದ್ದಾರೆ. ಯಾಕೆಂದರೆ ಒಂದು ದೇವ್ರಿಗೆ ಹರಕೆ ಕೊಡಬೇಕಿತ್ತಲ್ವ, ಒಂದು ಓತದ ಮರಿ ಕೊಡಬೇಕಿತ್ತು. ಸೊ ಹಾಗಾಗಿ ಆ ಮರಿನ ಇದ್ರೊಳಗಡೆ ಇಟ್ಕೊಂಡು ಹೋಗೋದಕ್ಕೆ ಒಂದು ಸೀಟ್ನ ಕಟ್ತಾ ಇದ್ದಾರೆ. ಇದೇ ದೇವರಿಗೆ ಹರಕೆ ಕೊಡಬೇಕಾಗಿರುವಂತಹ ಮರಿ, ಓತದ ಮರಿ. ಆ್ಯಂಡ್ ಇದು ಇಲ್ಲಿದು ಈ ಮನೆ ನಮ್ಮದು ಮುಂಚೆ ನಾವಿದ್ದಿದ್ದು ಹಳೆ ಮನೆ. ನಮ್ಮದು school days and college life ಎಲ್ಲ ನಾವು ಆ ಮನೇಲೇ ಕಳೆದಿರೋದು. ಮೆಮೊರೀಸ್ ತುಂಬ ಇದೆ ಆ ಮನೇಲಿ. ಆ್ಯಂಡ್ ಅದನ್ನು ಇನ್ನೂ ಡೆಮಾಲಿಷ್ ಮಾಡಿಲ್ಲ, ಹಾಗೇ ಇದೆ. ಇವಾಗ ಕೊಟ್ಟಿಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಸ್ವಲ್ಪ ಹಸುಗಳಿದೆ, ಇನ್ನೊಂದು ಸ್ವಲ್ಪನ ಅಲ್ಲಿ ಹೊಲಕ್ಕೆ ಕಟ್ಟಿದ್ದಾರೆ ಮೇಯೋಕ್ಕೆ ಅಂತ. ಆ್ಯಂಡ್ ಇಲ್ಲಿ ಹಾಲು ಕರಿಯೋ ಮಿಷಿನ್ ಇದೆ. ಆ್ಯಂಡ್ ಹಸುಗಳಿಗೆ ಹಾಕೋ ಫೀಡ್ಸ್ಗಳಂದರೆ ಹಿಂಡಿ, ಬೂಸ ಅದೆಲ್ಲ ಇಲ್ಲೇ ಇಟ್ಟಿದ್ದಾರೆ. ಇವರು ನಮ್ಮ ಅಪ್ಪಾಜಿ ಫ್ರೆಂಡು, ಹಾಗೆ ಇವರು ಬಂದು ನಮ್ಮ ಮಾವ ಆಗಬೇಕು. ಅಂದರೆ ನಮ್ಮ ಅಪ್ಪಾಜಿ ಇದ್ದಾರಲ್ವ, ಅವರ ಅಕ್ಕನ ಗಂಡ. ದೇವಸ್ಥಾನದಲ್ಲಿ ಹೊರ್ಗಡೆ ಅಡುಗೆ ಮಾಡೋದ್ರಿಂದ ಅದಕ್ಕೆ ಬೇಕಾಗಿರೋಂತಹ ಕೆಲವೊಂದು ಥಿಂಗ್ಸ್ಗಳನ್ನೆಲ್ಲ ಮನೆಯಲ್ಲಿ ಎತ್ತಿಟ್ಕೋತಾ ಇದ್ರು. ಸೊ ಹಾಗಾಗಿ ನಾನು ಮೇಲ್ಗಡೆ ವ್ಯೂ ನೋಡೋಣ ಅಂತ ಬಂದೆ. ನೋಡ್ಬೋದು ನೀವು ಕೂಡ ವ್ಯೂ ಹೇಗಿದೆ ಅಂತ.
ಓಕೆ, ನಮ್ಮ ಜರ್ನಿ ಇವಾಗ ಸ್ಟಾರ್ಟ್ ಆಯಿತು. ಅಪ್ಪಾಜಿ ಮತ್ತು ಅಮ್ಮ ಮತ್ತು ಅಪ್ಪಾಜಿ ಫ್ರೆಂಡು, ನಮ್ಮ ಮಾವ, ಅವರಷ್ಟು ಜನ ಓಮಿನಿಯಲ್ಲಿ ಹೋದರು. ಮತ್ತು ಓತದ ಮರಿ ಇಟ್ಕೊಂಡು ನಾವು ಕಾರಲ್ಲಿ ಹಸ್ಬೆಂಡ್, ನಾನು, ಮಕ್ಕಳು, ನನ್ನ ತಂಗಿ ಆ್ಯಂಡ್ ನನ್ನ ತಂಗಿ ಮಗಳು, ನಮ್ಮ ಅತ್ತೆ, ನಾವು ಎಲ್ಲರೂ ಕಾರಲ್ಲಿ ಹೊರಟ್ವಿ. ಇಲ್ಲಿ ಕೆರೆ ಕಾಣಿಸ್ತಿದೆಯಲ್ವ, ಈ ಕೆರೆಯಲ್ಲಿ ಮೀನನ್ನ ಹಿಡಿದ್ಬಿಟ್ಟು ಅಲ್ಲಿ ಫ್ರೆಶ್ ಆಗಿ ಮಾರ್ತಾ ಇರ್ತಾರೆ. ಇಲ್ಲಿ ವಾಟರ್ ಗೇಮ್ಸ್ ಕೂಡ ಎಲ್ಲ ಅವೈಲೇಬಲ್ ಇದೆ. ಹಾಗೂ ಇಲ್ಲಿ ನೋಡ್ಬೋದು ಇವಾಗ ನಿಮಗೆ ಫಿಶ್ ಎಲ್ಲ ಆವಾಗ ಕೆರೆಯಿಂದ ಹಿಡಿದು ಮಾರ್ತಾ ಇರ್ತಾರೆ, ಫ್ರೆಶ್ ಆಗಿ ಸಿಗುತ್ತೆ. ಈ ಬೆಟ್ಟದ ನೇಮ್ ಬಂದು ಗೊಮ್ಮಟೇಶ್ವರ ಬೆಟ್ಟ, ಶ್ರವಣಬೆಳಗೊಳದ ಹತ್ರ ಇದೆಯಲ್ವ ಆ ಬೆಟ್ಟ ಇದು. ನಾವು ಹೋಗೋ ದೇವಸ್ಥಾನಕ್ಕೆ ಇಲ್ಲಿಂದನೇ ಹೋಗಬೇಕು. ಇವಾಗ ನಾವು ಬಂದಿರೋ ದೇವಸ್ಥಾನ ಗವಿ ರಂಗನಾಥ ಸ್ವಾಮಿ ದೇವಾಲಯ. ಇಲ್ಲಿ.
ಪೂಜೆ ಮಾಡಿಕೊಂಡು ಹೊರಟ್ವಿ ನಾವು. ಅಲ್ಲಿ ಹೋದಾಗ ಅಮ್ಮ ಮನೆಯಿಂದನೇ ಪಲಾವ್ ಮತ್ತು ಮೊಸರನ್ನ ಮಾಡ್ಕೊಂಡು ಬಂದಿದ್ದರು. ಆ್ಯಂಡ್ ಅಲ್ಲಿ ಮನೆ ಕಾಣಿಸ್ತಾ ಇದೆಯಲ್ವ, ಅವ್ರ ಹತ್ರ ಪೊರ್ಕೆ ಇಸ್ಕೊಂಡು ನಾವಿಲ್ಲಿ ಅಡುಗೆ ಮಾಡುವಂತಹ ಜಾಗ ಎಲ್ಲನೂ ಅಮ್ಮ ಕ್ಲೀನ್ ಮಾಡಿಕೊಂಡು ಒಲೆ ಪೂಜೆ ಮಾಡಿ ಕೊಟ್ಟರು. ತಿಂಡಿ ಎಲ್ಲ ತಿಂದಾದಮೇಲೆ ಅಮ್ಮ ಅನ್ನ ಮತ್ತು ಮುದ್ದೆನ ಮಾಡಿಕೊಂಡ್ರು. ಹಾಗೂ ಅತ್ತೆ ನನಗೆ ಏನು ಬೇಕು ಅದೆಲ್ಲ ಕಟ್ ಮಾಡಿಕೊಟ್ರು. ಆ್ಯಂಡ್ ನಾನಿಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ. ಅಲ್ಲಿ ಮಟನ್ ಎಲ್ಲ ಕಟ್ ಮಾಡೋ ಅಷ್ಟರಲ್ಲಿ ನಾನಿಲ್ಲಿ ಚಿಕನ್ ಸಾಂಬಾರನ್ನ ಮಾಡೋಣ ಅಂತ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲನೂ ಮನೇಲೇ ರುಬ್ಕೊಂಡು ಬಂದಿದ್ದರು ಅಮ್ಮ. ಸೊ ಹಾಗಾಗಿ ಅಡುಗೆ ಬೇಗ ಆಯಿತು. ಇಲ್ಲಿ ಅಡುಗೆ ಆಗೋ ಅಷ್ಟರಲ್ಲಿ ಮಕ್ಕಳಿಗೆ ಮುಡಿ ಕೊಡೋಕ್ಕೆ ಅಂತ ಕರ್ಕೊಂಡೋಗಿದ್ರು. ಇನ್ನೊಂದೇನೆಂದರೆ, ನಾವು ದೇವರಿಗೆ ಎಡೆ ಕೊಡೋದ್ರಿಂದ ಇಲ್ಲಿ ಅಡುಗೆ ಮಾಡಬೇಕಾದ್ರೆ ನಾವು ಯಾವುದೇ ರೀತಿ ಟೇಸ್ಟ್ ನೋಡಿ ಅಡುಗೆ ಮಾಡೋಂಗಿಲ್ಲ. ಅಂದಾಜು ಮೇಲೇ ನಮಗೆ ಎಷ್ಟು ಬೇಕು ಅಷ್ಟನ್ನು ಹಾಕಿ ಅಡುಗೆ ಮಾಡಿ ದೇವರಿಗೆ ತಳಿಗೆ ಕೊಟ್ಟು ಪೂಜೆ ಆದಮೇಲೇ ಬಂದು ಏನಾಗಿದೆ ಅಂತ ನಾವು ಟೇಸ್ಟ್ ಮಾಡಬೇಕು. ಏನೇ ಆದ್ರೂ ಹೊರ್ಗಡೆ ಈ ಥರ ಸೌದೆ ಒಲೆಯಲ್ಲಿ ದೇವರಿಗೆ ಎಸ್ಪೆಷಲಿ ನಾವು ಈ ಥರ ಪ್ರಿಪೇರ್ ಮಾಡೋದ್ರಿಂದ ಹೆಂಗೆ ಮಾಡಿದ್ರೂ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ.
ಇವರು ಯಾರೋ ಪಕ್ಕದಲ್ಲಿದ್ದರು, ಇವರು ಮಂಡ್ಯ ಸೈಡವ್ರಂತೆ. ಇವ್ರು ಹೇಳ್ತಾಯಿದ್ರು, ನಾನು ಬೋಟಿ ಕ್ಲೀನ್ ಮಾಡ್ತಾಯಿದ್ದೀನಿ, ನಂದು ವೀಡಿಯೋ ಮಾಡಿ ತೋರ್ಸವ ನೋಡಿ, ಬೋಟಿ ಯಾರಾದ್ರು ಕ್ಲೀನ್ ಮಾಡೋರು ಇದ್ದರೆ ನನಗೆ ಹೇಳಿ, ನಾನು ಬಂದು ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ರು ತಮಾಷೆಯಾಗಿ. ಸೊ ಹಾಗಾಗಿ ಅವ್ರದ್ದೊಂದು ಚಿಕ್ಕ ವೀಡಿಯೋ ಕ್ಲಿಪ್ ತೊಗೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ಪಾಪಗೆ ಮುಡಿ ತೆಗಿತಾ ಇದ್ದಾರೆ. ಅವಳು ಅಳ್ತಾ ಇಲ್ಲ, ಸುಮ್ಮನೆ ಕೂತಿದ್ದಾಳೆ. ಆ್ಯಕ್ಚುಲಿ ನಾವು ಅಳ್ತಾಳೆ ಅಂದ್ಕೊಂಡಿದ್ವಿ, ಆದರೆ ಸುಮ್ಮನೆ ಕೂತಿದ್ಲು. ಈ ಕಡೆ ಪಾಪಗೆ ಮುಡಿ ತೆಗ್ಸೋ ಅಷ್ಟೊತ್ತಿಗೆ ನಮ್ದು ಅಡುಗೆ ಎಲ್ಲ ರೆಡಿ ಆಗಿತ್ತು. ನೆಕ್ಸ್ಟ್ ಇವಾಗ ದೇವರಿಗೆ ತಳಿಗೆ ತೊಗೊಂಡು ಬಂದ್ವಿ. ಅಂದರೆ ನಾವು ಏನೇನು ಅಡುಗೆ ಮಾಡಿದ್ವಿ ಅಲ್ವಾ, ಅದನ್ನೆಲ್ಲ ದೇವರಿಗೆ ಇಟ್ಟು ಪೂಜೆ ಮಾಡಿಕೊಂಡು ಮತ್ತು ನಾವೆಲ್ಲ ಹೋಗಿ ಅದನ್ನು ಪ್ರಸಾದದ ಥರ ಊಟ ಮಾಡೋದು ಅಷ್ಟೇ. ಎಲ್ಲನೂ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಹೋಗೋ ಅಷ್ಟರಲ್ಲಿ ಸಂಜೆ 6 ಗಂಟೆನೇ ಆಗೋಗ್ಬಿಟ್ಟಿತ್ತು. ನೋಡಿದ್ರಲ್ಲ ಇವತ್ತಿನ ದೇವಸ್ಥಾನದ vlog ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thanks for watching.